ವೀಕ್ಷಕರೇ, ಈ ಹೊತ್ತಿನ ಸುದ್ದಿಯೊಂದಿಗೆ ನಿಮ್ಮ ಮುಂದೆ ನಾನು ಅರ್ಫಾ ಮಂಚಿ. ಇವತ್ತು ಈಗ ಸದ್ಯಕ್ಕೆ ಸುದ್ದಿಯಾಗುತ್ತಿರುವುದು ಅಮೇರಿಕ. ಪ್ಯಾಲೆಸ್ತೀನೂ ಅಲ್ಲ, ಗಾಜಾವೂ ಅಲ್ಲ, ಇಸ್ರೇಲು ಅಲ್ಲ. ಬಹುಶಃ ಲಕ್ಷಾಂತರ ಮಂದಿ ಇವತ್ತು ಅಮೇರಿಕದಲ್ಲಿ ಬಹುದೊಡ್ಡ ಸಂಕಷ್ಟದ ನಡುವೆ ಇದ್ದಾರೆ. ಅಮೇರಿಕ ಸುಟ್ಟು ಭಸ್ಮವಾಗುವ ಸ್ಥಿತಿಗೆ ಬಂದು ತಲುಪಿದೆ. ಇವತ್ತು ಸಾಮಾಜಿಕ ಮಾಧ್ಯಮಗಳಿಂದ ಹಿಡಿದು ಬಹಳಷ್ಟು ಚಾನೆಲ್ಗಳು ಕೂಡ ಚರ್ಚಿಸ್ತಿರುವುದು ಅಮೇರಿಕ ಇತರರಿಗೆ ಬುದ್ಧಿ ಕಲಿಸಲು ಹೊರಟು ನಿಯಂತ್ರಣದಲ್ಲಿಡಲು ಪ್ರಯತ್ನಿಸುವುದು, ಇದನ್ನೆಲ್ಲ ಬಿಟ್ಟು ತನ್ನ ದೇಶದ ತನ್ನ ಜನರ ಬಗ್ಗೆ ಯೋಚಿಸಬೇಕು ಎಂದು ಹೇಳತೊಡಗಿದ್ದಾರೆ. ಬಹುಶಃ ಇದು ಸರಿಯಾಗಿಯೇ ಇದೆ. ಗಾಜಾದಲ್ಲಿ ಇಸ್ರೇಲ್ ಲಕ್ಷಾಂತರ ಮಂದಿಗೆ ಮಾಡಿದಂಥ ಅನ್ಯಾಯ, ಅದಕ್ಕೆ ಬೆಂಬಲವಾಗಿ ನಿಂತ ಅಮೇರಿಕ, ಅಮೇರಿಕ ಅಲ್ಲದಿದ್ದರೆ ಇವತ್ತು ಪ್ಯಾಲೆಸ್ತೀನಲ್ಲಿ ಲಕ್ಷಾಂತರ ಸಾವು ನೋವುಗಳು ಸಂಭವಿಸಲು ಸಾಧ್ಯ ಇರ್ತಿರಲಿಲ್ಲ. ಅಮೇರಿಕ ಕೊಟ್ಟಂತಹ ಶಸ್ತ್ರಾಸ್ತ್ರಗಳಿಂದ ಇಸ್ರೇಲ್ ಪ್ಯಾಲೆಸ್ತೀನ್ನಲ್ಲಿ ಕಗ್ಗೊಲೆ ನಡೆಸಿದ್ದು ಎಂದು ನಿಮಗೆಲ್ಲರಿಗೂ ಗೊತ್ತಿದೆ. ಸೊ ಇವತ್ತು ಅದೇ ಅಮೇರಿಕದಲ್ಲಿ ಬಹುದೊಡ್ಡ ವಿನಾಶ ಬಂದು ಎರಗಿದೆ. ಕ್ಯಾಲಿಫೋರ್ನಿಯಾದಲ್ಲಿ ಹಾಲಿವುಡ್ ಸಂಪೂರ್ಣ ಸುಟ್ಟು ಹೋಗಿದೆ. ಯಾರು ಇದಕ್ಕೆ ಕಾರಣ? ಯಾರು ಮೇಲಿಂದ ಬಂದು ಬಾಂಬ್ ಹಾಕಿದ್ದಲ್ಲ, ಅಥವಾ ಯಾವುದೇ ಭಯೋತ್ಪಾದಕರು ಹೋಗಿ ಬೆಂಕಿ ಹಚ್ಚಿದ್ದೂ ಅಲ್ಲ. ಕಾಡ್ಗಿಚ್ಚು ಇದಕ್ಕೆ ಕಾರಣ. ಅಂದರೆ ಕಾಡಿನಿಂದ ಬೆಂಕಿ ಆವರಿಸಿಕೊಂಡು ಇವತ್ತು ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಹಾಲಿವುಡ್ ಹಾಲಿವುಡ್ ಸಂಪೂರ್ಣ ಭಸ್ಮವಾಗಿದೆ ಎನ್ನುವಂತಹ ಸುದ್ದಿಗಳು ಬರ್ತಾ ಇವೆ. ಬಹುಶಃ ಮಾಡಿದ್ದುಣ್ಣೋ ಮಹಾರಾಯ ಅನ್ನುವಂತಹ ಒಂದು ಗಾದೆ ಮಾತಿಗೆ ತಕ್ಕಂತೆ ಇವತ್ತು ಬೆಳವಣಿಗೆಗಳು ನಡೀತಾ ಇದೆ. ಕಾಡಿನಲ್ಲಿ ಹೇಗೆ ಬೆಂಕಿ ಹರಡಿತು, ಯಾರು ಅದಕ್ಕೆ ಬೆಂಕಿ ಕೊಟ್ಟರು, ಇದನ್ನು ತನಿಖೆ ಮಾಡುವ ಸ್ಥಿತಿಯಲ್ಲೂ ಕೂಡ ಅಮೆರಿಕ ಇಲ್ಲ. ಯಾಕೆಂದ್ರೆ ಇವತ್ತು ಕೋಟ್ಯಾಂತರ ಡಾಲರ್ಗಳು ನಷ್ಟ ಆಗಿವೆ ಅಮೆರಿಕಕ್ಕೆ. ಅಂದರೆ ಹಣದ ವಿಚಾರದಲ್ಲಿ ಅಳೆಯುವುದಾದರೆ ಬಿಲಿಯನ್ ಗಟ್ಟಲೆ ಲಾಸ್ ಇವತ್ತು ಅಮೆರಿಕಕ್ಕಾಗಿದೆ. ಈ ಸ್ಥಳಗಳಲ್ಲಿದ್ದದ್ದು ಹಾಲಿವುಡ್ನ ಮತ್ತು ಪ್ರಮುಖರ ಮನೆಗಳು. ಒಂದೊಂದು ಮನೆಗಳು ಬಿಲಿಯನ್ ಗಟ್ಟಲೆ ಹಣ ಖರ್ಚು ಮಾಡಿ ಕಟ್ಟಿಸಿದಂಥ ಮನೆಗಳು. ಮಾತ್ರವಲ್ಲ, ದೊಡ್ಡ ದೊಡ್ಡವರು ಇರ್ತಿದ್ದಂತಹ ಈ ಒಂದು ಪ್ರದೇಶ ಕಾಡಿನ ಪ್ರದೇಶ, ಕಾಡಿನಲ್ಲಿ ರೆಸಾರ್ಟ್ಗಳು, ಆರಾಮ ಕೇಂದ್ರಗಳು ಇಂಥದ್ದನ್ನೆಲ್ಲ ಮಾಡಿಟ್ಟುಕೊಂಡಿದ್ರು. ಅದು ಇವತ್ತು ನಾಶ ಆಗಿದೆ, ಸಂಪೂರ್ಣ ನಾಶ ಆಗಿದೆ. ಅಗ್ನಿಶಾಮಕ ದಳಗಳನ್ನಾಗಲಿ ಏನನ್ನೇ ಕಳಿಸಲಿ ಬೆಂಕಿಯನ್ನು ನಿಯಂತ್ರಿಸಲು ಅಮೆರಿಕಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅಂದ್ರೆ ಪ್ರಕೃತಿ ಮುನಿದಾಗ ಏನನ್ನು ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅನ್ನುವುದಕ್ಕೆ ಬೆಂಕಿ ಅನಾಹುತ ತೋರಿಸಿಕೊಡ್ತಾ ಇದೆ. ಕಾಡು ಸುಟ್ಟು ಭಸ್ಮವಾಗ್ತಾ ಇದೆ. ಎಲ್ಲಿವರೆಗೆ ಬೆಂಕಿ ವ್ಯಾಪಿಸ್ತಾ ಇದೆ ಅಂದರೆ ಲಾಸ್ ಏಂಜಲೀಸ್ಗೂ ಬಂದು ತಲುಪಬಹುದು. ಹಾಗಾಗಿ ಇವತ್ತು ಅಮೇರಿಕ ಬೆಂಕಿಯ ಕೆನ್ನಾಲಿಗೆಗೆ ಸಿಕ್ಕು ತತ್ತರಿಸಿದೆ ಎಂದು ವರದಿಗಳು ಹೇಳ್ತಾ ಇವೆ. ಇದೇ ಸಂದರ್ಭದಲ್ಲಿ ಇನ್ನೊಂದು ಸುದ್ದಿಯನ್ನು ಎತ್ತಿಕೊಳ್ಳೋದಾದರೆ, ಗಲ್ಫ್ ಕಂಟ್ರಿಗಳ ಬೆವರು ಇಳಿಯುವಂತೆ ಇಸ್ರೇಲ್ ಇವತ್ತು ಮಾಡಿದೆ. ಗ್ರೇಟರ್ ಇಸ್ರೇಲ್ನ ಭೂಪಟವನ್ನು ಜಾರಿ ಮಾಡಿ ಸೌದಿಯ ಕೆಲವು ಭಾಗಗಳು, ಈಜಿಪ್ಟ್ ಸಂಪೂರ್ಣ, ಜೋರ್ಡನ್ ಸಂಪೂರ್ಣ, ಲೆಬನಾನ್, ಹೀಗೆಲ್ಲ ಎಲ್ಲ ದೇಶಗಳನ್ನು ಸೇರಿಸಿ ಇದು ಈ ಹಿಂದೆ ಇಸ್ರೇಲ್ ಆಗಿತ್ತು, ಈ ಎಲ್ಲ ದೇಶಗಳನ್ನು ನಾವು ವಶಪಡಿಸಿಕೊಳ್ಳುತ್ತೇವೆ ಎನ್ನುವಂತಹ ಮ್ಯಾಪನ್ನು ಜಾರಿ ಮಾಡಿದೆ. ಇದನ್ನು ನೋಡಿ ಇವತ್ತು ಗಲ್ಫ್ ಕಂಟ್ರಿಗಳು ನಡ್ತಾ ಇರೋದು. ಈ ದೇಶಗಳು ಕೂಡ ಇಸ್ರೇಲ್ ನುಂಗುತ್ತವೆ ಅನ್ನುವುದು ಈಗ ಅವರಿಗೆ ಸ್ಪಷ್ಟ ಆಗಿದೆ. ಗಾಜಾದಲ್ಲಿ ಅಷ್ಟು ಮಂದಿಯ ಕಗ್ಗೊಲೆ ನಡೆಯುತ್ತಿರುವಾಗ ಸುಮ್ಮನೆ ತೂಕಡಿಸಿದಂತಹ ಅರಬ್ ದೇಶಗಳು ಇವತ್ತು ನಡುಗ್ತಾ ಇವೆ. ತಮ್ಮ ದೇಶವನ್ನು ಕೂಡ ಇಸ್ರೇಲ್ ಆಕ್ರಮಿಸುತ್ತದೆ ಎನ್ನುವಂತಹ ಭೀತಿ ಅರಬ್ ದೊರೆಗಳಿಗೆ ಈಗ ಎದುರಾಗಿದೆ. ಅದೊಂದು ಯೋಚನೆಯನ್ನ ಪ್ರಕಟ ಮಾಡಿದರೆ ಅದರಂತೆ ಮಾಡಲು ನೋಡ್ತದೆ ಎಂದು ಅರಬರಿಗೂ ಗೊತ್ತಿದೆ. ಇವತ್ತು ಗಲ್ಫ್ ಕಂಟ್ರಿಗಳು, ಈಜಿಪ್ಟ್ ಇವೆಲ್ಲವೂ ಹೆದರಿಕೊಂಡಿವೆ ಎಂದು ವರದಿಗಳು ತಿಳಿಸ್ತಾ ಇವೆ. ಮತ್ತೆ ಅಮೆರಿಕದ ವಿಷಯವನ್ನೇ ಎತ್ತಿಕೊಳ್ಳುವುದಾದರೆ, ಹಾಲಿವುಡ್ ವಾಕ್ ಆಫ್ ಫೇಮ್ ಮುಂತಾದ ಪ್ರಮುಖ ಕೇಂದ್ರಗಳಿಗೂ ಇವತ್ತು ಅಮೆರಿಕದಲ್ಲಿ ಬೆಂಕಿ ಹರಡಿದೆ. ಸಂಗೀತ ಕಾರ್ಯಕ್ರಮಗಳು ನಡೆಯುತ್ತಿರುವ ಹಾಲಿವುಡ್ ಬೌಲ್ ಸಹಿತ ಪ್ರವಾಸಿಗಳು ಬಂದು ನೆರೆಯುತ್ತಿದ್ದಂತಹ ಪ್ರವಾಸಿ ಕೇಂದ್ರಗಳಿಗೂ ಇವತ್ತು ಬೆಂಕಿಯ ಕೆನ್ನಾಲಿಗೆ ಹಾಡಿದೆ. ಅನೇಕ ಸಿನಿಮಾಗಳ ಪ್ರದರ್ಶನವನ್ನೇ ಹಾಲಿವುಡ್ ರದ್ದುಪಡಿಸಿತು. ಹಾಲಿವುಡ್ ಹಿಲ್ಸ್ನ ಸನ್ಸೆಟ್ನಲ್ಲಿ ಬೆಂಕಿ ಹಿಡಿದ ಕಾರಣದಿಂದ ಸಂಪೂರ್ಣ ಎಲ್ಲರೂ ಇಲ್ಲಿಂದ ಹೋಗಿ ಎನ್ನುವಂತಹ ಆಜ್ಞೆಯನ್ನು ಸರ್ಕಾರ ನೀಡಿದೆ. ಹಾಲಿವುಡ್ನ ಪ್ರಮುಖ ನಟ ನಟಿಯರ ಮನೆಗಳು ಬೆಂಕಿಯಲ್ಲಿ ಸಂಪೂರ್ಣ ನಾಶವಾಗಿದೆ. ಹಾಲಿವುಡ್ ನಟರಾದ Billy Crystal, Eugene Levy, Mark Hamill, James Woods, Cary Elwes ಮುಂತಾದ ನಟರ ನಟಿಯರ ಮನೆಗಳು ಸಂಪೂರ್ಣ ಸುಟ್ಟು ಹೋಗಿದೆ ಎನ್ನುವಂತಹ ವರದಿಗಳು ಬರ್ತಾ ಇವೆ. ಬಿಲ್ಲಿ ಕ್ರಿಶ್ಚಿಯನ್ ಅವರಿಗೆ ಅವರು ನಲವತ್ತಾರು ವರ್ಷಗಳಿಂದ ವಾಸಿಸುತ್ತಿದ್ದಂತಹ ಮನೆ ಇವತ್ತು ಸಂಪೂರ್ಣ ನಾಶವಾಯಿತು. ಅಮೆರಿಕದ ಪ್ರಮುಖ ನಟರಲ್ಲೊಬ್ಬರು. ಎಲ್ಲಿಯವರೆಗೆ ಅಂದರೆ ಅಮೆರಿಕದ ಉಪಾಧ್ಯಕ್ಷ ಕಮಲಾ ಹ್ಯಾರಿಸ್ ರವರ ಮನೆಯನ್ನು ಕೂಡ ಇವತ್ತು ತೆರವು ಮಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಮಾಂಡಿ ಮೋರ್ ಇನ್ಸ್ಟಾಗ್ರಾಮ್ನಲ್ಲಿ ಹೀಗೆ ಬರೆದಿದ್ದಾರೆ, ತನ್ನ ಕುಟುಂಬದ ಸಹಿತ ಹಲವಾರು ಮನೆಗಳು ಇವತ್ತು ಸುಟ್ಟು ಭಸ್ಮವಾಗಿದೆ, ನಾವು ಅತಂತ್ರ ಪರಿಸ್ಥಿತಿಯಲ್ಲಿದ್ದೇವೆ ಎಂದು ಅವರು ಬರೆದುಕೊಂಡಿದ್ದಾರೆ. ಪ್ಯಾರಿಸ್ ಹಿಲ್ಟನ್ ರವರು ಸಂಕಲ್ಪಿಸಲು ಊಹಿಸಲು ಕೂಡ ಸಾಧ್ಯವಿಲ್ಲದಂತಹ ನಾಶ ನಷ್ಟ ಇವ ನಡೆಯಿತು ಎಂದು ಪ್ಯಾರಿಸ್ ಹಿಲ್ಟನ್ ದುರಂತದ ಕುರಿತು ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಅಮೆರಿಕದಲ್ಲಿ ನಡೆದಿರುವಂತಹ ಈ ಅಗ್ನಿ ದುರಂತ ಅಮೆರಿಕಕ್ಕೆ ಎಚ್ಚರಿಕೆ ಆಗಬಹುದಾ? ಅರಬ್ ದೇಶಗಳಿಗೆ ಎಚ್ಚರಿಕೆ ಆಗಬಹುದಾ? ಇಸ್ರೇಲ್ ನಡೆಸುತ್ತಿರುವ ಮಾಡ ಹೋಮ, ಪ್ಯಾಲೆಸ್ತೀನ್ನಲ್ಲಿ ಮಾಡುತ್ತಿರುವಂತಹ ಮಾಡ ಹೋಮ, ಅದನ್ನು ನೋಡಿ ಸುಮ್ಮನೆ ನಿಂತದ್ದು ನಿಲ್ಲಿಸಲು ಪ್ರಯತ್ನಿಸದಿರುವುದು, ಗಲ್ಫ್ನಲ್ಲಿ ಆ ಪೆಸ್ಟ್ ಈ ಪೆಸ್ಟ್ ಅನ್ನುವಂತಹ ಹಬ್ಬದಂಥ ವಾತಾವರಣ ನಿರ್ಮಿಸುತ್ತಿರುವುದು, ಕೇವಲ ವ್ಯಾಪಾರಕ್ಕೆ ಮಾತ್ರ ಆದ್ಯತೆ ನೀಡುವುದು, ನೆರೆಯವರ ಸಂಕಷ್ಟಗಳಿಗೆ ನೆರವಾಗದೆ ದೌರ್ಜನ್ಯ ನಡೆಸುವ, ಹತ್ಯೆ ಮಾಡುವವರನ್ನ ತಡೆಯಲು ನೋಡದಿರುವುದು ಗಲ್ಪುನಾಡಿಗಳಿಗೂ ಅಮೆರಿಕದಲ್ಲಿ ಹಾಳುತ್ತಿರುವ ಈ ಬೆಂಕಿ ಪಾಠವಾಗುತ್ತಾ ಎನ್ನುವುದು ಇವತ್ತು ಚರ್ಚೆಯ ವಿಚಾರವಾಗಿದೆ. ಅಮೆರಿಕ ಇವತ್ತು ಕಂಗೆಟ್ಟಿದೆ ಕಾಡ್ಗಿಚ್ಚಿನಿಂದಾಗಿ. ಬೆಂಕಿಯ ಕೆನ್ನಾಲಿಗೆ ಅಮೆರಿಕವನ್ನೇ ಸುಟ್ಟು ಹಾಕುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಎಷ್ಟೇ ಫೈರ್ ಬ್ರಿಗೇಡ್ಗಳು ಬೆಂಕಿ ಆರಿಸಲು ಪ್ರಯತ್ನಿಸಿದರೂ ಕೂಡ ಬೆಂಕಿಯನ್ನ ನಿಯಂತ್ರಿಸಲಿಕ್ಕೆ ದೈತ್ಯ ಅಮೆರಿಕಕ್ಕೆ ಇನ್ನೂ ಸಾಧ್ಯವಾಗಿಲ್ಲ. ವೀಕ್ಷಕರೇ, ಈ ಹೊತ್ತಿನ ಸುದ್ದಿ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು ಅರಫ ವಂಚಿ. ಜೈ ಹಿಂದ್.